ಹೊಸ GST ನೀತಿಯಿಂದ ಮೊಬೈಲು, ಕಂಪ್ಯೂಟರು ಅಗ್ಗ. ಸೆಪ್ಟೆಂಬರ್ 4ರ ಸ್ತರದ ಬದಲು 2 ಸ್ತರದ GST ಜಾರಿಗೆ ಕೇಂದ್ರ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರೋದು. ಇದರಿಂದ ದಿನಬಳಕೆ, ಎಲೆಕ್ಟ್ರಾನಿಕ್ ಉತ್ಪನ್ನ ಸೋವಿ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗಿದ್ರೆ ಯಾವ್ಯಾವ ವಸ್ತುಗಳು ಇಳಿಕೆ ಆಗತ್ತೆ, ಈ ಥರ ಏನಾದರೂ ಆಯಿತು ಅಂತಂದರೆ ಯಾವ್ಯಾವ ವಸ್ತುಗಳು ಇಳಿಕೆ ಆಗತ್ತೆ ಅನ್ನೋದನ್ನು ನೋಡೋದಾದರೆ mobile, computer, washing machine, electronic ವಸ್ತುಗಳು ಹಾಗೂ ಹವಾನಿಯಂತ್ರಣ ಉಪಕರಣಗಳ GST 28% ಬದಲು 18%ಕ್ಕೆ ಇಳಿಕೆಯ ನಿರೀಕ್ಷೆ. ಡೈರಿ ಉತ್ಪನ್ನ, ಹೊಲಿಗೆ ಯಂತ್ರ, ಕುಕ್ಕರು, ಸೈಕಲ್ಲು, ಸಿದ್ಧ ಉಡುಪುಗಳು, ಚಪ್ಪಲಿಗಳು, ಲಸಿಕೆ, ಕೃಷಿ ಉಪಕರಣಗಳ GST 5%ಕ್ಕೆ ಇಳಿಕೆ ಆಗುವಂಥ ಸಾಧ್ಯತೆ. ಆದರೆ ತಂಬಾಕು, ಮದ್ಯ ಸೇರಿ ಹಲವು ಉತ್ಪನ್ನಗಳ ಮೇಲೆ ಸರ್ಕಾರದ ಪ್ರಹಾರ. ಇವುಗಳ ಮೇಲಿನ GST 28%ರಿಂದ 40%ಕ್ಕೆ ಏರಿಕೆ ಆಗಬಹುದಾದ ಸಂಭವ ಇದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. GST ಸ್ತರ ಇಳಿಕೆಯಿಂದ ರಾಜ್ಯಗಳಿಗೆ ಹಾನಿ ಆಗಲ್ಲ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸ್ತಾ ಇದ್ದಾರೆ. ರಾಜ್ಯಗಳಿಗೆ ಕೇಂದ್ರ ಸರ್ಕಾರದಿಂದ ಈ ಮುಖಾಂತರವಾಗಿ ಅಭಯ ನೀಡುವಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಹಾಲಿ 4 ಸ್ತರದಲ್ಲಿರುವಂಥ GST ದರವನ್ನು ಕೇವಲ 2ಕ್ಕೆ ಇಳಿಸುವ ಪ್ರಸ್ತಾಪದಿಂದ ಆದಾಯ ಕುಸಿತದ ಆತಂಕದಲ್ಲಿರುವಂಥ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಅಭಯ ನೀಡಿದೆ. GSTಯಲ್ಲಿ ಕೇಂದ್ರ ಮತ್ತು ರಾಜ್ಯ ಎರಡೂ ಸಮಪಾಲುದಾರರು. ಮುಂದಿನ ದಿನಗಳಲ್ಲಿ ಹೊಸ GST ನೀತಿಯಿಂದ ಬಳಕೆ ಹೆಚ್ಚಾಗಿ ಹೆಚ್ಚಿನ ತೆರಿಗೆ ಆದಾಯ ಹರಿದು ಬರಲಿದೆ ಅಂತ ಕೇಂದ್ರ ಸರ್ಕಾರದ ಮೂಲಗಳು ವಿಶ್ವಾಸ ವ್ಯಕ್ತಪಡಿಸಿದೆ. ತೆರಿಗೆ ಸ್ತರ ಬದಲಾವಣೆಯಿಂದ ಆರಂಭಿಕ ಹಂತದಲ್ಲಿ ಒಟ್ಟಾರೆ 5,000 ಕೋಟಿ ರೂಪಾಯಿಗಳಷ್ಟು ತೆರಿಗೆ ಸಂಗ್ರಹ ಕಡಿತ ಆಗಬಹುದು ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಹೊಸ ನೀತಿಯನ್ನು ಜಾರಿಗೆ ತರುವಂತ ನಿಟ್ಟಿನಲ್ಲಿ ಒಂದಷ್ಟು ಚಿಂತನೆಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ಸಹಜವಾಗಿ ನಮಗೇನು ಪ್ರಶ್ನೆ, ಅಯ್ಯೋ ಹಾಗಿದ್ರೆ ರಾಜ್ಯ ಸರ್ಕಾರದ ಮೇಲೆ ಹೊರೆ ಆಗ್ಬಿಡುತ್ತಾ, ಇಲ್ಲಿಯವರು ಇನ್ನೇನು ಮಾಡ್ತಾರೋ ಅಂತ. GST ಸ್ತರ ಇಳಿಕೆಯಿಂದ ಯಾವುದೇ ರಾಜ್ಯಗಳಿಗೆ ಯಾವುದೇ ರೀತಿಯಾದಂಥ ಹಾನಿ ಆಗಲ್ಲ ಅನ್ನುವಂಥ ಸ್ಪಷ್ಟಪಡಿಸುವಂಥ ಕೆಲಸವನ್ನು ಕೂಡ ಮಾಡಲಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಏನು ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಮುಂದಿನ ಸುದ್ದಿ ನೋಡೋದಾದರೆ, ಬೆಂಗಳೂರಿನಲ್ಲಿ 1,000 ಕೋಟಿಗೆ ಕಚೇರಿ ಲೀಸ್ ಪಡೆದ ಆಪಲ್ 10 ವರ್ಷಕ್ಕೆ 8 ಅಂತಸ್ತಿನ ಎಂಬೆಸಿ ಕಟ್ಟಡ ಭೋಗ್ಯಕ್ಕೆ. ಟ್ರಂಪ್ ತೆರಿಗೆ ಭೀತಿ ನಡುವೆಯೂ ಕೂಡ ಭರ್ಜರಿ ಹೂಡಿಕೆಯನ್ನ ಮಾಡಲಾಗಿದೆ. ಐಫೋನ್ ಸೇರಿ ವಿಶ್ವಖ್ಯಾತ ಎಲೆಕ್ಟ್ರಾನಿಕ್ ಉಪಕರಣಗಳ ಉತ್ಪಾದನಾ ಕಂಪನಿಯಾದ ಅಮೆರಿಕ ಮೂಲದ ಆಪಲ್ ಬೆಂಗಳೂರಿನಲ್ಲಿ ಕಚೇರಿ ತೆರೆಯುವುದಕ್ಕೆ 2.7 ಲಕ್ಷ ಚದುರ ಅಡಿ ಜಾಗವನ್ನು ಭೋಗ್ಯಕ್ಕೆ ಲೀಸ್ಗೆ ಪಡೆದಿದ್ದು 10 ವರ್ಷಕ್ಕೆ 1,000 ಕೋಟಿಗೆ ರೂಪಾಯಿ ಬಾಡಿಗೆ ಕೊಡಲಿದೆ ಅಂತ ಇಲ್ಲಿ ಫೋರ್ಬ್ಸ್ ಟ್ರ್ಯಾಕ್ ವಿಶ್ಲೇಷಿಸಿದೆ. ದತ್ತಾಂಶ ವಿಶ್ಲೇಷಕ ಫೋರ್ಬ್ಸ್ ಟ್ರ್ಯಾಕ್ ಪರಾಮರ್ಶಿಸಿರುವಂತಹ ದಾಖಲೆಗಳ ಪ್ರಕಾರ ಆಪಲ್ ಕಂಪನಿಯ ಎಂಬೆಸಿ ಗ್ರೂಪ್ನೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಬೆಂಗಳೂರ ವಸಂತನಗರದಲ್ಲಿರುವಂಥ ಎಂಬೆಸಿ ಜೆನೆತ್ ಕಟ್ಟಡದಲ್ಲಿ 5ರಿಂದ 13ನೇ ಅಂತಸ್ತಿನವರೆಗೂ ಲೀಸಿಗೆ ಪಡೆದಿದೆ ಅನ್ನೋದನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ಒಂದಷ್ಟು ಭೀತಿ ಕೂಡ ಇದೆ, ಟ್ರಂಪ್ನ ತೆರಿಗೆ ಭೀತಿ, ಅದರ ನಡುವೆಯೂ ಕೂಡ ಭರ್ಜರಿಯಾಗಿ ಹೂಡಿಕೆಯನ್ನು ಮಾಡಿರುವಂಥದ್ದು. ಮುಂದಿನ ಸುದ್ದಿ ಯಾವುದಿದೆ ಅಂತ ನಾವು ನೋಡೋದಾದರೆ, ನಗರದಲ್ಲಿ ಸತತ ಮಳೆಯಿಂದ ವೈರಲ್ ಫೀವರ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆಯಂತೆ. ಆಸ್ಪತ್ರೆಗೆ ಹೊರರೋಗಿ ವಿಭಾಗದಲ್ಲಿ ಜ್ವರ ಕೇಸ್ 20% ಹೆಚ್ಚಳ ಆಗಿದೆ ಅನ್ನೋದನ್ನು ತಿಳಿಸಲಾಗ್ತಾ ಇದೆ. 10% ಹೆಚ್ಚು ಮಕ್ಕಳಲ್ಲೇ ಜ್ವರ ಮತ್ತು ಕೆಮ್ಮು ಮತ್ತು ಶೀತ ಕಾಣಿಸ್ಕೊಂಡಿದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಕಳೆದೊಂದು ವಾರದಿಂದ ನಿರಂತರ ಮಳೆ, ಮೋಡದ ವಾತಾವರಣ ಇರೋದ್ರಿಂದಾಗಿ ನಗರದಲ್ಲಿ ವೈರಲ್ ಫೀವರ್ ಹೆಚ್ಚಾಗಿದ್ದು, ಸಾಮಾನ್ಯಕ್ಕಿಂತ 10% ಹೆಚ್ಚಾಗಿ ಮಕ್ಕಳಲ್ಲಿ ಜ್ವರ ಬಾಧಿಸ್ತಾ ಇದೆ. ಮಳೆಗಾಲ ಆರಂಭದಿಂದ ಒಂದು ವಾರ ಮಳೆ, ಮತ್ತೊಂದು ವಾರ ಬಿಸಿಲ ಶೆಕೆಯ ವಾತಾವರಣ ಜನರನ್ನ ಹೈರಾಣು ಮಾಡಿತ್ತು. ಆದರೆ ಈಗ ಕಳೆದ ಒಂದು ವಾರದಿಂದ ಮಳೆ, ಚಳಿಯ ವಾತಾವರಣ ಇದೆ. ಬದಲಾಗ್ತಾ ಇರುವ ಬೆಂಗಳೂರಿನ ಹವಾಮಾನದಿಂದ ಬೆಂಗಳೂರಿನ ಜನರಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗಿದೆ. ಜೊತೆಗೆ ಸಾರಿ ವೈರಾಣು ಜ್ವರ ಪ್ರಕರಣ ಹೆಚ್ಚಾಗಿದೆ. ಮಕ್ಕಳು ಜ್ವರ, ಕೆಮ್ಮು, ಗಂಟ್ಲು ನೋವು, ಶೀತ, ನೆಗಡಿ, ವಾಂತಿಯಿಂದ ಬಳಲುತ್ತಿರುವುದು ಕಂಡು ಬರ್ತಾ ಇದೆ. ಬದಲಾದ ಹವಾಮಾನ ಹಿನ್ನೆಲೆಯಲ್ಲಿ ಡೆಂಗ್ಯೂ, ಟೈಫಾಯ್ಡ್, ವೈರಲ್ ಜ್ವರ ಕೂಡ ಕಾಣಿಸಿಕೊಳ್ತಾ ಇದೆ. ಜ್ವರ, ಕೆಮ್ಮು, ನೆಗಡಿ, ಅತಿಸಾರ, ವಾಂತಿ, ಭೇದಿ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಆಸ್ಪತ್ರೆಗಳ ಹೊರರೋಗಿಗಳ ವಿಭಾಗದಲ್ಲಿ 15% ರಿಂದ 20% ಜ್ವರದ ಪ್ರಕರಣ ಏರಿಕೆ ಕಂಡು ಬರ್ತಿದೆ ಅಂತ ವೈದ್ಯರು ತಿಳಿಸಿದ್ದಾರೆ. ದೊಡ್ಡವರಲ್ಲೂ ಕೂಡ ಇದೇ ರೀತಿಯಾಗಿ ಜ್ವರ ಕಾಣಿಸ್ಕೊಳ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ಇನ್ನೂ 5 ದಿನ ಇದೇ ರೀತಿಯಾಗಿ ಮಳೆ ಆಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ತಿಳಿಸಲಾಗ್ತಾ ಇದೆ. ಆಗಸ್ಟ್ 19ರಿಂದ 23ರವರೆಗೂ ಬೆಂಗಳೂರಿನಲ್ಲಿ ಹಗುರದಿಂದ ಸಾಧಾರಣ ಮಳೆ ಆಗುವಂಥ ಸಾಧ್ಯತೆ ಇದೆ. 5 ದಿನ ಮೋಡ ಕವಿದ ವಾತಾವರಣ ಇರಲಿದ್ದು, ಅಲ್ಲಲ್ಲಿ ಚದುರಿದಂತೆ ಸಾಧಾರಣ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ವರದಿಯನ್ನ ಮಾಡ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ವೈದ್ಯಕೀಯ ಅಧೀಕ್ಷಕರು ಕೆಸಿ ಜನರಲ್ ಆಸ್ಪತ್ರೆಯ ಡಾಕ್ಟರ್ ಮೋಹನ್ ರಾಜಣ್ಣ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅವ್ರಿಗೇನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಮಕ್ಕಳಲ್ಲಿ 5% ರಿಂದ 10% ಫೀವರ್ ಹೆಚ್ಚಾಗಿ ಕಂಡು ಬಂದಿದೆ. ಮಕ್ಕಳನ್ನ ಬೆಚ್ಚಗೆ ಇರುವಂತೆ ನೋಡ್ಕೊಳ್ಬೇಕು. ಮಳೆ ಚಳಿಗೆ ಹೊರಗೆ ಬಿಡದೇ ಇರಿ. ಜ್ವರ ಬಂದಲ್ಲಿ ನಿರ್ಲಕ್ಷಿಸೋದು ಬೇಡ, ಇಮಿಡಿಯೇಟ್ ಆಗಿ ಡಾಕ್ಟರ್ಸ್ಗಳಿಗೆ ತೋರಿಸಿ ಅನ್ನುವಂಥ ವಿಚಾರವನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ಬೆಂಗಳೂರಿನಲ್ಲಿ ಒಂದೇ ಥರದ ವಾತಾವರಣ ಇಲ್ಲ ಇಲ್ಲಿ. ಒಮ್ಮೆ ಜೋರಾಗಿ ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇಲ್ಲ, ಕೆಲವೊಮ್ಮೆ ಕೆಲವೊಮ್ಮೆ ಅತಿಯಾಗಿ ಬಿಸಿಲು ಬರ್ತಾ ಇದೆ, ಆಮೇಲೆ ಮೋಡ ಕವಿದಂಥ ವಾತಾವರಣ ಆಗಿದೆ. ಸೊ ಈ ಕಾರಣಕ್ಕಾಗಿ ಈ ಥರ ಜ್ವರ ಎಲ್ಲ ಕಾಣಿಸ್ಕೊಳ್ತಾ ಇದೆ. ಮಕ್ಕಳನ್ನ ಹೊರಗಡೆ ಆಟಕ್ಕೆ ಕಳಿಸುವಾಗ ಎಲ್ಲ ಸ್ವಲ್ಪ ಬೆಚ್ಚ ಬೆಚ್ಚಗೆ ಇರೋ ಥರ ನೋಡ್ಕೊಳ್ಳಿ. ಮತ್ತು ಲೈಟಾಗಿ ಜ್ವರ ಬಂತು ಅಂತಂದ್ರೂ ಇಮಿಡಿಯೇಟಾಗಿ ಹಾಸ್ಪಿಟಲಲ್ಲಿ ತೋರಿಸಿ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ.